ಕೋಟಕ್ ಮಹೇಂದ್ರ ಬ್ಯಾಂಕ್ ಅವ್ರು ಬಂದು ಮನೆ ಸೀಸ್ ಮಾಡಿರ್ತಾರೆ. ಅಂದರೆ ಯಾವ ರೀತಿ ಕಂತು ಕಟ್ಟಿಲ್ಲ ಅನ್ನೋ ಸಲುವಾಗಿ. ವಿಚಾರ ಏನು ಅಂತಂದ್ರೆ, ಹರೀಶ್ ಅವರು ಒಂದು ವರ್ಷದಿಂದ ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಕಳೆದ ಎರಡು ತಿಂಗಳಿಂದ ಅವರಿಗೆ ಹದಿನೈದು ಇಂಚಷ್ಟು ಹೊಟ್ಟೆ ಭಾಗದಲ್ಲಿ ಆಪರೇಷನ್ ಆಗಿದೆ.
ಹೋಗಿ ಅಲ್ಲಿ ಹೋಗಿ ತೋರಿಸ್ಬೇಕು.
ತಾಯಿ ಒಬ್ಬರೇ ದುಡಿಮೆ ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಹರೀಶ್ ಅವ್ರು ಕೇಳ್ತಾ ಇರೋದೇನು ಅಂದ್ರೆ, ಸ್ವಲ್ಪ ಕಾಲಾವಕಾಶ ನೀಡಿ ಅನ್ನೋ ಥರದಲ್ಲಿ. ಅವತ್ತು ಸೀಸ್ ಮಾಡೋ ಸಂದರ್ಭದಲ್ಲಿ ಅವ್ರು ಅದನ್ನೇ ಕೇಳಿದ್ದಾರೆ, ಕಾಲಾವಕಾಶ ಮಾಡ್ಕೊಡಿ ನನಗೆ ಒಂದೆರಡು ತಿಂಗಳು, ಹಾ ಒಂದೆರಡು ತಿಂಗಳು ಕಾಲಾವಕಾಶ ಮಾಡ್ಕೊಡಿ ಅಂತ ಅವ್ರು ಕೇಳಿದ್ದಾರೆ. ಆದರೆ ಅವರು ಒಪ್ಪಿಲ್ಲ. ಅದು ಕೋರ್ಟ್ ನೋಟಿಸ್ ಬಂದಿದೆ ಅಂತ ಹೇಳಿ ಅದನ್ನೆಲ್ಲ ಕೊಟ್ಟು ಇದು ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ನಾವು ಕೇಳ್ತಾ ಇರೋ ಈ ಸಂದರ್ಭದಲ್ಲಿ ದಯಮಾಡಿ ಅವ್ರಿಗೆ ಪುಟಾಣಿ ಮಕ್ಕಳಿದೆ, ಎರಡು ಮಕ್ಕಳಿದಾವೆ, ಒಂದು ಮೂರು ವರ್ಷದ್ದು, ಒಂದು ಐದು ವರ್ಷದ್ದು. ಅವ್ರಿಗೆ ಒಂದು ಸ್ಕೂಲಿಂದು ವ್ಯವಸ್ಥೆಗೂ ಹೊಡೆತ ಬೀಳ್ತಾ ಇದೆ, ಇರೋದಕ್ಕೂ ಯಾವುದೇ ರೀತಿ ಸ್ಥಳಗಳಿಲ್ಲ. ದಯಮಾಡಿ ಇದಕ್ಕೆ ಕಾಲ ಇಲ್ಲ, ಅದನ್ನ ಇದರಲ್ಲಿ ಮೆನ್ಷನ್ ಮಾಡಿಲ್ಲ ಅವರು.
ಚೇಂಜ್ ಮಾಡಿಸ್ಕೊಡ್ತೀನಿ.
ನಾನು ಕಳಿಸ್ಕೊಡ್ತೀನಿ,
ಇಲ್ಲ, ಇದು ಇಲ್ಲಿ ಈಗ ಇನ್ನೊಂದೇ ಸಾಹೇಬ್ರ
ಕಳಿಸ್ಕೊಡ್ತೀನಿ. ದಯಮಾಡಿ ಅದನ್ನು, ದಯಮಾಡಿ ಅಷ್ಟೇ ವಿಚಾರ, ದಯಮಾಡಿ ಅದನ್ನ
ಮೇಲ್ಗಡೆ ಕಳಿಸ್ಕೊಡ್ತೀನಿ. ಒಂದು ಫೋಟೋ ತಗೊಳ್ಳಿ.
ಇದು ನಾನು ಕಳಿಸ್ಕೊಡ್ತೀನಿ. ಇನ್ನೊಂದು ಕೊಡೋದಾಯ್ತು.
ಈ ಕಡೆ ನೋಡಿ, ಹಂಗೆ ಒಂದು ಈ ಕಡೆ.
ಹಾಂ, ನಮಸ್ತೆ ಬಂಧುಗಳೇ. ಇವತ್ತು ನಾವು ಡಿ ಸಿ ಕಚೇರಿ ಹತ್ರ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ದಿನಾಂಕ ಹದಿನಾಲ್ಕನೇ ತಾರೀಕು ಕೆಸ್ತೂರು ಗ್ರಾಮದ ರೈತರಾದ ಶ್ರೀ ರಾಮು ಅವರು ಗುಂಡಳ್ಳಿ ಬೆಟ್ಟ ಬೆಟ್ಟಂದಾಸದೊಡ್ಡಿ ಗ್ರಾಮದಲ್ಲಿ ಒಂದು ಕಿರುಸೇತುವೆ ಕಾಮಗಾರಿ ನಡೀತಾ ಇದೆ ಪಿ ಡಬ್ಲ್ಯೂ ಮಂಡ್ಯ ಇಲಾಖೆ ವತಿಯಿಂದ. ಅಲ್ಲಿ ಸೂಕ್ತವಾದ ರಕ್ಷಣಾ ಗೋಡೆಗಳು ಯಾವುದೂ ಇಲ್ಲ. ಏನೋ ಮನಸ್ಸೋ ಇಚ್ಛೆ ಕ ಗುತ್ತಿಗೆದಾರರಾಗಲಿ ಮತ್ತು ಅಲ್ಲಿ ಎ ಡಬ್ಲ್ಯೂ ಆಗಲಿ ಸೂಕ್ತ ಕ್ರಮ ಕೈಗೊಂಡು ಸುರಕ್ಷಾ ಕ್ರಮ ಕೈಗೊಳ್ಳದೇನೆ ಕಿರು ಸೇತುವೆ ಕಾಮಗಾರಿ ಮಾಡಬೇಕಾದ್ರೆ ಸಂಜೆ ಸಮಯದಲ್ಲಿ ಸುಮಾರು ಎಪ್ಪತ್ತು ವರ್ಷದ ರಾಮು ಅನ್ನೋರು ಕೆಸ್ತೂರು ಗ್ರಾಮದ ವ್ಯಕ್ತಿ ತನ್ನ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಇದರ ಪರಿವೇ ಇಲ್ಲದೇನೆ ಹಳ್ಳಕ್ಕೆ ಬಿದ್ದು ಸಾವಾಗಿರುತ್ತೆ. ಅದ್ರ ಬಗ್ಗೆ ಈಗ ಆಲ್ರೆಡಿ ಪಿ ಡಬ್ಲ್ಯೂ ಕಚೇರಿಗೆ ಹೋಗಿ ಒಂದು ಮಾಹಿತಿ ಕೊಟ್ಟು ಬಂದಿದ್ದೀವಿ. ಅದೇ ಮಾಹಿತಿನ ಇವತ್ತು ನಾವು ಡಿ ಸಿ ಅವ್ರಿಗೂ ತಲುಪಿಸಿದ್ದೀವಿ. ಇಲ್ಲಿ ಗುತ್ತಿಗೆದಾರನ ಕಪ್ಪು ಪಟ್ಟಿ ಸೇರಿಸಬೇಕು. ಆ ಎ ಡಬ್ಲ್ಯೂ ಯಾರಿದ್ದಾರೆ ಅವ್ರನ್ನ ಅಮಾನತ್ ಮಾಡೋದಲ್ಲ, ಶಾಶ್ವತವಾಗಿ ಅವ್ರನ್ನ ಮನೆ ಕಳಿಸ್ಬೇಕಾಗುತ್ತೆ ಅವ್ರನ್ನ.
ಕೆಲಸ ವಜಾ ಮಾಡ ವಜಾ ಮಾಡಬೇಕು.
ಯಾಕೆಂದ್ರೆ ಅವರು ಅನರ್ಹರಿದ್ದಾರೆ. ಅವರು ಬರೀ ಲಂಚ ಕೊಟ್ಟವ್ರಿಗೆ ಮತ್ತೆ ಅವರೇ ಬೇರೆ ಬೇರೆ ಪದಗಳು ಬರ್ತವೆ, ಆ ಪದಗಳು ಉಪಯೋಗಿಸ್ಬಾರ್ದು ನಾವು. ಆ ಸೂಕ್ತ ಕ್ರಮ ಕೈಗೊಳ್ಳದ್ರೆ ಒಬ್ಬ ವ್ಯಕ್ತಿ ಸಾವಾಗಿದೆ. ಈಗ ನಮಗೆ ಅವ್ರು ಪರಿಹಾರ ಕೊಡ್ಬೋದು, ಕೊಡಿಸ್ಬೋದು. ಆದರೆ ಆ ವ್ಯಕ್ತಿ ಬರ್ತಾನ, ಆ ಕುಟುಂಬದ ಜೀವನ ನಿರ್ವಹಣೆಗೆ ಆ ಹಿರಿಯ ವ್ಯಕ್ತಿ ಇಲ್ಲ ಅಂದಾಗ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಆ ತಂದೆ ಅಥವಾ ಪತ್ನಿ ಕಳ್ಕೊಂಡಂಥ ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತೆ. ಇವ್ರು ಯಾರನ್ನೂ ಸಸ್ಪೆಂಡ್ ಮಾಡಬೇಡಿ, ಇವ್ರನ್ನ ಸಂಪೂರ್ಣವಾಗಿ ಕೆಲಸದಿಂದ ವಜಾ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಇಲ್ಲಿ ಮೂಲವಾಗಿ ಆ ಸಮಸ್ಯೆಗೆ ಒಳಗಾಗಿರೋರು ನಮ್ಮ ಹರೀಶು ಅವ್ರು ಹೇಳ್ತಾರೆ ಸಮಸ್ಯೆ ಏನಾಗಿತ್ತು ಅಂತ.
ಇಲ್ಲ ಇಲ್ಲ ಪರವಾಗಿಲ್ಲ.
ಮಾತಾಡಿ.
ಇಲ್ಲ, ಆಯ್ತು. ಮಾತಾಡಿ.
ಏನಾಗಿದೆ ನಮಗೆ ಒಂದು ಇದು ಎರಡನೇದು ನಮ್ಮ ಪ್ರಮೋದ್ ಅವರು ಕೇಸ್ ತಂದಿದ್ರು. ಅದೇನಾಗಿದೆ, ಬ್ಯಾಂಕ್ನವರು ಸಾವಿರ ಬಾರಿ ಬರ್ತಾರೆ ನಮಗೆ, ಬ್ಯಾಂಕ್ ಲೋನ್ ಬೇಡ ಅಂತ ಹೇಳೋದು ಸಾವಿರ ಬಾರಿ ಫೋನ್ ಮಾಡ್ತಾರೆ, ಮನೆ ಹತ್ರನೇ ಹುಡುಕೊಂಡ್ ಬರ್ತಾರೆ, ಸಾಲ ಬೇಡ ಅಂದರೂ ಕೊಡ್ತಾರೆ. ಈ ಕೊಟ್ಮೇಲೆ ಏನಾಗ್ತದೆ, ಒಂದು ತಿಂಗಳು ಎರಡು ತಿಂಗಳು ನಾವು ವಿಳಂಬ ಮಾಡೋದಕ್ಕೆ ಏನ ಇ ಎಮ್ ಐ ಕಟ್ಟೋದು ವಿಳಂಬ ಮಾಡಿದ್ರೆ ಕೋರ್ಟ್ಗೆ ಆದೇಶ ಹಾಕಿಸ್ಬಿಟ್ಟು ಬಂದು ಮನೆಯೇ ಸೀಜ್ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡ್ತಾ ಇದೆ? ಈ ಫೈನಾನ್ಸ್ ಕಂಪ್ನಿಗಳಾಗಲಿ ಬ್ಯಾಂಕ್ಗಳಾಗಲಿ ಅವಕ್ಕೆಲ್ಲ ಸೂಕ್ತವಾದ ಗೈಡ್ಲೈನ್ಗಳಿರ್ಬೇಕು. ಗೈಡ್ಲೈನ್ ಇಲ್ಲದೆ ಇರೋದಕ್ಕೆ ಇವತ್ತು ಒಂದು ಕುಟುಂಬನ ಬೀದಿ ಪಾಲು ಮಾಡಿದ್ದಾರೆ. ಮೋಸ್ಟ್ಲಿ ಅದಕ್ಕೆ ಬೀಗ ಹಾಕಿದ್ದಾರೆ, ಸೀಲ್ ಮಾಡಿದ್ದಾರೆ.
ಸೀಲ್ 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 ಮಾಡಿದ್ದಾರೆ.
ಇದಕ್ಕೆ ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಯಾವ ಗ್ರಾಮ ಅದು?
ಚಿಕ್ಕಬಳ್ಳಿ ಗ್ರಾಮ,
ಚಿಕ್ಕಬಳ್ಳಿ ಗ್ರಾಮ, ನಮ್ಮ ಕೆರಗೋಡು ತಾಲೂಕು ಬರುತ್ತೆ, ಕೆರಗೋಡು ಹೋಬಳಿಗೆ ಬರುತ್ತೆ, ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಚಿಕ್ಕಬಳ್ಳಿ ಗ್ರಾಮದಲ್ಲಿ ಒಬ್ಬ ರೈತನಿಗೆ ಸಮಸ್ಯೆ ಆಗಿದೆ.
ಮಂಡ್ಯ ತಾಲೂಕು.
ಮತ್ತು ಆ ವ್ಯಕ್ತಿ ಏನೋ ಅನಾರೋಗ್ಯ ಪೀಡಿತರಾಗಿದ್ದಾರೆ, ಅವ್ರಿಗೆ ಹದಿನೈದು ಇಂಚು ಆಪರೇಷನ್ ಆಗಿದೆ ಅಂತೆ. ಅವರು ದುಡಿಯೋಕ್ಕಾಗದೇ ಒಂದೆರಡು ಮೂರು ತಿಂಗಳು ಇ ಎಮ್ ಐ ಕಟ್ಟಿಲ್ಲ ಅಂತೇಳಿ ಮನೆಗೆ ಸೀಸ್ ಮಾಡಿದ್ದಾರೆ. ಅದನ್ನು ಈಗ ಡಿ ಸಿ ಅವರು ಕ್ರಮ ಕೈಗೊಳ್ಳಿ ಅಂತ ಅವ್ರಿಗೂ ಕೊಟ್ಟಿದ್ದೀವಿ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಂತೆ, ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳುಗಳು, ಅದೆಲ್ಲ ನೋಡಬೇಕು. ಬರೀ ದುಡ್ಡೊಂದೇ ಮಾಡೋದಲ್ಲ ಜೀವನದಲ್ಲಿ, ಆ ದುಡ್ಡನ್ನ ಯಾವ ರೀತಿ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದು ಖಾಸಗಿ ಫೈನಾನ್ಸ್ ಆಗ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ಗಳಾಗ್ಬೋದು, ಯಾವುದೇ ಹಣಕಾಸು ಸಂಸ್ಥೆಗಳಾದರೂ ಮಾನವೀಯತೆಯೂ ಇರಬೇಕು ಸ್ವಲ್ಪ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೇನೆ.